ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ AAP KI AWAAZ ಸುದ್ದಿವಾಹಿನಿ. ಬಿಹಾರ ಚುನಾವಣಾ ಫಲಿತಾಂಶಗಳನ್ನು ಹಿನ್ನೆಲೆ ಮಾಡಿಕೊಂಡು ದೇಶದ ವಿವಿಧೆಡೆ ವಿರೋಧ ಪಕ್ಷಗಳಿಂದ ಪ್ರತಿಭಟನೆಗಳು ನಡೆಯುತ್ತಿವೆ. ಬೆಂಗಳೂರು ಫ್ರೀಡಂ ಪಾರ್ಕ್‌ನಲ್ಲಿ ಇಂದು ರಾಜ್ಯ ಯುವ ಕಾಂಗ್ರೆಸ್ ವತಿಯಿಂದ ಮತಕಳ್ಳತನ ವಿರೋಧ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆಯಲ್ಲಿ ಮಾತನಾಡಿದ ಯುವ ಕಾಂಗ್ರೆಸ್ ಮುಖಂಡರು ಬಿಹಾರದಲ್ಲಿ ನಡೆದ ಚುನಾವಣಾ ಪ್ರಕ್ರಿಯೆಯ ಬಗ್ಗೆ ಪ್ರಶ್ನೆಗಳನ್ನ ಎತ್ತಿ ಫಲಿತಾಂಶಗಳ ಕುರಿತು ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದರು. ಕೆಲವು ನಾಯಕರು ಮತಗಳ ದುರುಪಯೋಗ, ಮತ ಎಣಿಕೆಯ ಪಾರದರ್ಶಕತೆ ಮತ್ತು ಚುನಾವಣಾ ಪ್ರಕ್ರಿಯೆಯ ವಿಶ್ವಾಸಾರ್ಹತೆ ಕುರಿತಾಗಿ ಆರೋಪಗಳನ್ನ ಉನ್ನಯಿಸಿದರು. ಪ್ರತಿಭಟನೆಯಲ್ಲಿ ಹಲವು ಪ್ರಮುಖ ನಾಯಕರು ಪಾಲ್ಗೊಂಡಿದ್ದರು. ರಾಷ್ಟ್ರೀಯ ಯುವ ಕಾಂಗ್ರೆಸ್ ಅಧ್ಯಕ್ಷ ಉದಯ್ ಭಾನು, ಕರ್ನಾಟಕ ಸರ್ಕಾರ ಮುಖ್ಯ ಸಚೇತಕರು ಸಲೀಂ ಅಹ್ಮದ್, ಸಚಿವ ಸಂತೋಷ್ ಲಾಡ್, ಕೆಪಿಸಿಸಿ ಕಾರ್ಯಾಧ್ಯಕ್ಷ ಜಿಸಿ ಚಂದ್ರಶೇಖರ್, ಬಿಎಂಟಿಸಿ ಅಧ್ಯಕ್ಷ ವಿಎಸ್ ಆರಾಧ್ಯ, ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್, ನಿಗಮ್ ಭಂಡಾರಿ ಮತ್ತಿತರ ಯುವ ಕಾಂಗ್ರೆಸ್ ನಾಯಕರು ಭಾಗಿಯಾಗಿದ್ದರು. ಯುವ ಕಾಂಗ್ರೆಸ್ ಮುಖಂಡರು ಮತದಾನ ಪ್ರತಿಯೊಬ್ಬ ನಾಗರಿಕರ ಸಂವಿಧಾನಿಕ ಹಕ್ಕು, ಚುನಾವಣಾ ಪ್ರಕ್ರಿಯೆಯಲ್ಲಿ ಯಾವುದೇ ರೀತಿಯ ಅಸ್ಪೃಶ್ಯತೆ ಅಥವಾ ಭ್ರಷ್ಟಾಚಾರ ನಡೆಯಬಾರದು ಎಂದು ಒತ್ತಿ ಹೇಳಿದ್ದಾರೆ. ಅವರು ಮತದಾನ ವ್ಯವಸ್ಥೆಯ ಪಾರದರ್ಶಕತೆ ಕುರಿತು ರಾಷ್ಟ್ರಮಟ್ಟದಲ್ಲಿ ಚರ್ಚೆ ಅಗತ್ಯವಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ಪ್ರತಿಭಟನೆ ವಿರೋಧ ಪಕ್ಷದ ನಿಲುವನ್ನ ಪ್ರತಿಬಿಂಬಿಸುತ್ತಿದ್ದು, ಸದಸ್ಯರು ದೊರಕಿದ ಚುನಾವಣಾ ಫಲಿತಾಂಶಗಳಿಗೆ ಸಂಬಂಧಿಸಿದಂತೆ ತಮ್ಮ ಅಸಂತೋಷವನ್ನ ಹೊರಹಾಕಿದ್ದಾರೆ. ಈ ಕುರಿತು ಚುನಾವಣಾ ಆಯೋಗ ಅಥವಾ ಸರ್ಕಾರದಿಂದ ಯಾವುದೇ ಸ್ಪಷ್ಟನೆ ಇನ್ನೂ ಪ್ರಕಟವಾಗಿಲ್ಲ. AAP KI AWAAZ ಸುದ್ದಿವಾಹಿನಿಯಿಂದ ರಶೀದ್ ಅಕ್ಕಿಯವರ ವರದಿ.
ये सिर्फ बूथ नहीं, इलेक्शन की ईवीएम मशीन्स नहीं, वोटर लिस्ट नहीं, पूरा इलेक्शन कमीशन मिला हुआ है। मोदी को किस तरह से सत्ता में रखना है वो लड़ाई लग रहा है। ईसी ये काम नहीं कर रहा है कि चुनाव निष्पक्ष हो, ईसी ये काम कर रहा है कि मोदी कैसे खुश रहे। इसलिए हम प्रोटेस्ट कर रहे हैं, देश के लोकतंत्र को बचाने के लिए प्रोटेस्ट कर रहे हैं, संविधान को बचाने के लिए प्रोटेस्ट कर रहे हैं।
The way it has been conducted, they have given 1.5 crore women a 10,000 rupees for what? Just because they wanted to win election. Apart from that, in SIR, 65 lakh votes have been deleted. And apart from that, 20 lakhs votes have been added. And today, Modi ji speaks so much great about himself. He speaks about technology. He thinks about that everything has been collected through.